ನಾನು ಸುದ್ದಿ ಮಾಡಿ ಕೇವಲ ಒಂದು ಗಂಟೆಯಾಗಿತ್ತು. ಒಂದು ಗಂಟೆಯ ಒಳಗಡೆ ಒಂದು ವರ್ಷದ ನಂತರ ಎಫ್ಐಆರ್ ಅನ್ನ ದಾಖಲಿಸಿ ಕಲ್ಬುರ್ಗಿ ಮಹಿಳಾ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ.
ರಿಟರ್ನ್ ಕೇಳಕ್ ಹೋದಾಗ ಪದೇ ಪದೇ ಬರಕ್ಕೆ ನಿಮ್ಮ ಅಪ್ಪಂದ ಅದೇನ್ ಪೊಲೀಸ್ ಸ್ಟೇಷನ್.
ಯಾರು ಕೇಳ್ತಾರೆ ಹೆಂಗ್ರಿ?
ಶಿವಶಂಕರ್ ಸಾವೋತಿ ಅಂತ.
ಶಿವಶಂಕರ್ ಸಾಹು ಯಾರು?
ಅವರು ಸರ್ಕಲ್ ಸರ್.
ಸರ್ಕಲ್ ಅವರು. ಹಂಗ್ ನಿಮ್ ಕೇಳ್ತಾರ ಅವರು.
ಹಾ.
ಎಫ್ಐಆರ್ ಅನ್ನ ದಾಖಲಿಸಿದ ಕೂಡಲೇ ಇಮಿಡಿಯೇಟ್ ಆಗಿ ಆ ಹೆಣ್ಣು ಮಗಳನ್ನ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಮೆಡಿಕಲ್ ಟೆಸ್ಟ್ಗೆ ಅಂತ. ನೋಡಿ, ಎಷ್ಟೊಂದು ಅದ್ಭುತ ಅಲ್ವಾ? ಒಂದು ವರ್ಷದ ನಂತರ ಪ್ರಕರಣವನ್ನ ದಾಖಲೆ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಮೆಡಿಕಲ್ ಟೆಸ್ಟ್ ಗೆ ಕರ್ಕೊಂಡು ಹೋಗ್ತಾರೆ. ಇದು ನಮ್ಮ ಕಲಬುರ್ಗಿ ಪೊಲೀಸ್ ವ್ಯವಸ್ಥೆ. ನಾವು ಆ ಹೆಣ್ಣು ಮಗಳಿಗೆ ಭೇಟಿಯಾಗೋದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೇವೆ. ಅಲ್ಲಿ ಆ ಹೆಣ್ಣು ಮಗಳಿಗೆ ವಿಸ್ತೃತವಾಗಿ ಮಾತನಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ, ಏನಾಯ್ತು ಅಮ್ಮ ಅಂತ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸರ್ ಒಂದು ವರ್ಷ ಈ ಪ್ರಕರಣವನ್ನ ದಾಖಲಿಸಿಕೊಳ್ಳೋದಕ್ಕೆ ವಿಳಂಬ ಆಗ್ಲಿಕ್ಕೆ ಕಾರಣನೇ ಮೂಲವಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಶಿವಶಂಕರ್ ಸಾಹು ಅಂತ ಹತ್ತು ಬಾರಿ ಹೇಳ್ತಿದ್ದಾಳೆ. ರಾತ್ರಿ ಪೂರ್ತಿ ಆ ಹೆಣ್ಣು ಮಗಳನ್ನ ಆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲೇ ಇಟ್ಟಿದ್ದಾರೆ. ಸಿಬ್ಬಂದಿಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರಂತೆ. ಏನಂತ, ಅಮ್ಮ ನೀನು ಕೊಟ್ಟಿರ್ತಕ್ಕಂಥ ಎಫ್ I R ಅನ್ನ ವಾಪಸ್ ತಗೋ, ನಿನಗೆ ಸೆಟ್ಲ್ಮೆಂಟ್ ಮಾಡಿಸ್ಕೊಡ್ತೀವಿ ಅಂತ ಪ್ರಯತ್ನ ಮಾಡ್ತಾ ಇದ್ರಂತೆ. ಅಲ್ರಿ ಸಿಬ್ಬಂದಿಗಳೇ, ನೀವು ಸರ್ಕಾರಿ ನೌಕರರು ಅಥವಾ ನೀವು ಯಾರ್ದಾದ್ರೂ ಚಮಚಗಳಾಗಿ ಕೆಲಸ ಮಾಡ್ತಾ ಇದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮಧ್ಯಾಹ್ನ ನಾವು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳಿಗೆ ಒಬ್ಬ ಬಕೆಟ್ ಪತ್ರಕರ್ತ ಫೋನ್ ಮಾಡ್ತಾನೆ. ಒಬ್ಬ ಹಿರಿಯ ಪತ್ರಕರ್ತ ಅನಿಸ್ಕೊಂಡಿರ್ತಕ್ಕಂಥವನು ಕರೆ ಮಾಡಿ ನನಗೆ ಮಾತನಾಡ್ಲಿಕ್ಕೆ ಹೇಳ್ತಾರೆ, ಸರ್ ಹೋಗ್ಲಿ ಬಿಡಿ ಸರ್, ಅವೆಲ್ಲ ಇಂಥ ಪ್ರಕರಣಗಳು ಸಾಕಷ್ಟು ಆಗ್ತವೆ ಅಂತ ಈ ಪತ್ರಕರ್ತ ಹೇಳ್ತಾನೆ. ನೀನು ಪತ್ರಕರ್ತರ ಸಮುದಾಯಕ್ಕೆ ಕಳಂಕ, ನೀನು ಹೇಳೋದಕ್ಕೆ ನೀನು ಕೇವಲ ಹಿರಿಯ ಪತ್ರಕರ್ತ, ಆದ್ರೆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ನಿನಗೆ ಮನಸ್ಸಿಲ್ಲ. ನಿನಗೆ ಏನಾದ್ರೂ ಗೊತ್ತಿದೇನಾ ಪ್ರಕರಣದ ಬಗ್ಗೆ? ಪ್ರಕರಣ ಮುಚ್ಚಾಕು ಮುಚ್ಚಾಕು ಅಂತ ಹೇಳ್ತೀಯ, ನಾಚಿಕೆ ಬರ್ಬೇಕು ನಿನಗೆ. ವಿಠಲ್ ಹೇರೂರವ್ರು ಹೇಳ್ತಾ ಇದ್ರು ಈ ಮಾತು. ಏನಪ್ಪಾ ಅಂತ ಕೇಳಿದ್ರೆ, ನೀವು ಚಾಕು ಆದ್ರೂ ಆಗಿ ಚೂರಿ ಆದ್ರೂ ಆಗಿ ಚಮಚ ಮಾತ್ರ ಆಗ್ಬೇಡಿ ಅಂತ ಹೇಳ್ತಾ ಇದ್ರು. ಇಂಥ ಚಮಚಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಇಂಥ ಬಕೆಟ್ ಹಿಡಿಯುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಏನ್ ಇಲ್ಲ ಸರ್, ನನ್ ನ್ಯಾಯ ಕೊಡಿಸ್ಬೇಕು. ನಾನ್ ಬಾಳ ನನ್ನ ಹಾಳಾಗಿದ್ದೀನಿ ಸರ್. ನನ್ ಕೇಸಿಂದ್ರೊಳಗ ಒಂದ್ ವರ್ಷ ಅಂದ್ರೆ ಸುಮ್ನೆ ಸರ್, ನನ್ ಹಿಂದೆ ಯಾರೂನು ಇಲ್ಲ.
ಹ್ಮ್ ಹ್ಮ್ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅದು ಮೇಲಾಗಿ ಮುಂಚೆ ಯಾರು ಅಲ್ಲಿ ಶಿವಶಂಕರ್ ಸಾವು ಅಂತ ಅಧಿಕಾರಿ ಇದ್ರೋ ಅವರ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ತನಿಖೆಯನ್ನ ಮಾಡಬೇಕಿದೆ ಈ ಸಂದರ್ಭದಲ್ಲಿ.
ನಮ್ ಪಪ್ಪನೂ ತೀರ್ ಹೋಗಿದ್ದಾರೆ ಸರ್.
ಇದು ಒಂದೇ ಪ್ರಕರಣ ಅಲ್ಲ, ಇದಕ್ಕೆ ಬಿಟ್ಟು ಬೇರೆ ಬೇರೆ ಪ್ರಕರಣಗಳಿದಾವೆ, ಅವು ಕೂಡ ನಾವು ಸ್ಟಡಿ ಮಾಡಿದ್ದೀವಿ. ಅಲ್ಲಿ ಸಾಕಷ್ಟು ಅನ್ಯಾಯಕ್ಕೊಳಗಾಗಿದ್ದವರು ಇದ್ದಾರೆ. ಮೇಲಾಗಿ ಈ ಶಿವಶಂಕರ್ ಸಾವು ಅವರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಸಿಬ್ಬಂದಿಗಳ ಮೇಲೆಯೂ ಕೂಡ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕಾಗಿದೆ. ಮಾನ್ಯ ಗೃಹ ಮಂತ್ರಿಗಳೇ, ಇದು ಕಲಬುರಗಿ ಮಹಿಳಾ ಪೊಲೀಸ್ ಠಾಣೆಯ ಕಥೆ ಇದು. ನಿಮಗೆ ನಾನು ಹಲವು ಬಾರಿ ಮನವಿಯನ್ನು ಮಾಡ್ಕೊಂತಿದ್ದೀನಿ, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸರಿ ಆಗ್ಬೇಕು, ಸಿಬ್ಬಂದಿಗಳ ಪ್ರಮಾಣ ಪುರುಷ ಪುರುಷರ ಪ್ರಮಾಣ ಕಡಿಮೆ ಆಗ್ಬೇಕು, ಮೇಲಾಗಿ ಅಲ್ಲಿರ್ತಕ್ಕಂಥ ಸಿಬ್ಬ ಮಹಿಳಾ ಸಿಬ್ಬಂದಿಗಳಿದ್ದಾರೆ, ಅವರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಬೇಕು. ಯಾಕೆ ನೀಡಬೇಕು ಅಂದ್ರೆ ಮಹಿಳಾ ಸಮಸ್ಯೆಯನ್ನ ಮಹಿಳೆಯರೇ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಆದ್ರೂ ಕೂಡ ಇಷ್ಟೊಂದು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ, ಇದಾದ ನಂತರವೂ ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ಇನ್ನೂ ಸಾಕಷ್ಟು ಇತಿಹಾಸಗಳು ಹೊರಗಡೆ ಬರ್ತವೆ, ಇಡೀ ರಾಜ್ಯದ ಜನ ನೋಡ್ಬೇಕು, ಅಂತ ಪರಿಸ್ಥಿತಿ ಬಂದು ಒದಗುತ್ತೆ. ನಾನು ಸುದ್ದಿ ಮಾಡಿ ಕೇವಲ ಒಂದು ಗಂಟೆಯಾಗಿತ್ತು. ಒಂದು ಗಂಟೆಯ ಒಳಗಡೆ ಒಂದು ವರ್ಷದ ನಂತರ ಎಫ್ಐಆರ್ ಅನ್ನ ದಾಖಲಿಸಿ ಕಲಬುರಗಿ ಮಹಿಳಾ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ.
ನಿನ್ನೆ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ಹೊತ್ತಿಗೆ ನಾನು ಒಂದು ಪ್ರಕರಣದ ಕುರಿತು ಮತ್ತು ಕಲಬುರಗಿ ಮಹಿಳಾ ಪೊಲೀಸ್ ಠಾಣೆಯ ವ್ಯವಸ್ಥೆಯ ಕುರಿತು ಒಂದು ಪ್ರೋಮೋವನ್ನ ಬಿಡುಗಡೆ ಮಾಡ್ತೇನೆ. ಅದು ನೋಡಿ ಕೇವಲ ಒಂದು ಗಂಟೆಯಲ್ಲಿಯೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಹುಡುಗಿಯನ್ನ ಕರೆ ಮಾಡ್ತಾರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು. ಬಾಮ ಬಂದು ನಿನ್ನ ಎಫ್ I R ಅನ್ನ ದಾಖಲಿಸು ಅಂತ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಆ ಹುಡುಗಿ ನಮಗೆ ಕರೆ ಮಾಡಿ ಕೇಳ್ತಾಳೆ, ಸರ್ ಎಫ್ I R ದಾಖಲಿಸೋದಕ್ಕೆ ಕರಿತಾ ಇದ್ದಾರೆ, ಹೋಗ್ಲಾ ಬೇಡ ಅಂತಾರೆ. ಹೋಗಮ್ಮ ಎಫ್ I R ಮಾಡು ಅಂತ ಹೇಳ್ತೇವೆ. ಇಮಿಡಿಯೇಟ್ ಆಗಿ ಹುಡುಗಿ ಪೊಲೀಸ್ ಠಾಣೆಗೆ ತೆರಳಿ ಎಫ್ I R ಅನ್ನ ದಾಖಲಿಸ್ತಾಳೆ. ಎಫ್ I R ಅನ್ನ ದಾಖಲಿಸಿದ ಕೂಡಲೇ ಇಮಿಡಿಯೇಟ್ ಆಗಿ ಆ ಹೆಣ್ಣು ಮಗಳನ್ನ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಮೆಡಿಕಲ್ ಟೆಸ್ಟ್ಗೆ ಅಂತ. ನೋಡಿ ಎಷ್ಟೊಂದು ಅದ್ಭುತ ಅಲ್ವಾ? ಒಂದು ವರ್ಷದ ನಂತರ ಪ್ರಕರಣವನ್ನ ದಾಖಲೆ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಇದು ನಮ್ಮ ಕಲಬುರ್ಗಿ ಪೊಲೀಸ್ ವ್ಯವಸ್ಥೆ. ಒಂದು ವರ್ಷದ ತನಕ ಆ ಪ್ರಕರಣವನ್ನು ನೀವು ಯಾಕೆ ದಾಖಲೆ ಮಾಡ್ಕೊಂಡಿಲ್ಲ ಎನ್ನುವ ಪ್ರಶ್ನೆ ನೇರವಾಗಿ ನಿಮಗೆ ಕೇಳೋದಕ್ಕೆ ಇಷ್ಟಪಡ್ತಾನೆ. ಅದಾದ ನಂತರ ಇಂದು ಬೆಳಗ್ಗೆ ನಾನು ವಿಸ್ತೃತವಾಗಿರ್ತಕ್ಕಂಥ ವರದಿಯನ್ನ ಮಾಡಿದೆ. ಯಾಕಂತ ಕೇಳಿದ್ರೆ ಸಾಕಷ್ಟು ಒತ್ತಡಗಳು ಬರ್ತಾ ಇದ್ವು, ಮುಚ್ಚಿ ಹಾಕುವ ಮುಚ್ಚಿ ಹಾಕುವಂತ. ಮುಚ್ಚಿ ಹಾಕುವುದಕ್ಕೆ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಾವು ಅಲ್ಲಿ ಸ್ಟಡಿ ಮಾಡಿಲ್ಲ. ಪ್ರತಿಯೊಂದು ಇಂಚಿಂಚಿನ ಮಾಹಿತಿಯನ್ನ ಕಲೆ ಮಾಡಿದ್ದೀವಿ ಆ ಒಂದು ಪೊಲೀಸ್ ಠಾಣೆಯ ಕಥೆಯನ್ನ. ಈ ಹೆಣ್ಣು ಮಗಳು ನಿರಂತರವಾಗಿ ಆ ಠಾಣೆಗೆ ಒಂದು ವರ್ಷಗಳಿಂದ ಹೋಗ್ತಾ ಇದ್ದಾಳೆ. ಆದ್ರೆ ಇವಳಿಗೆ ಒಂದು ವರ್ಷದ ನಂತರ ಪ್ರಕರಣವನ್ನ ದಾಖಲಿಸುವ ಭಾಗ್ಯ ಬಂದು ಒದಗಿದೆ. ಅದು ಸುದ್ದಿ ಮಾಡಿದಾದ ನಂತರ. ಎಂತ ಕರ್ಮಾರಿ ಇದು? ಹಾ, ಅದಾದ ನಂತರ ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ನಾವು ಆ ಹೆಣ್ಣು ಮಗಳಿಗೆ ಭೇಟಿಯಾಗುವುದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೇವೆ. ಅಲ್ಲಿ ಆ ಹೆಣ್ಣು ಮಗಳಿಗೆ ವಿಸ್ತೃತವಾಗಿ ಮಾತನಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ, ಏನಾಯ್ತು ಅಮ್ಮ ಅಂತ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸರ್ ಒಂದು ವರ್ಷ ಈ ಪ್ರಕರಣವನ್ನ ದಾಖಲಿಸಿಕೊಳ್ಳೋದಕ್ಕೆ ವಿಳಂಬ ಆಗ್ಲಿಕ್ಕೆ ಕಾರಣನೇ ಮೂಲವಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಶಿವಶಂಕರ್ ಸಾಹು ಅಂತ ಹತ್ತು ಬಾರಿ ಹೇಳ್ತಿದ್ದಾಳೆ.
ಇದು ಹೇಳಿದ ಪಕ್ಕ
ಪ್ರತಿ ಬಾರಿ ಹೋದಾಗಲೂ ಕೂಡ ಮೊದಲಿಗೆ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟು ಮುಂದೆ ಬರ್ತಾ ಬರ್ತಾ ನೀನ್ ಯಾಕೆ ಬರ್ತಾ ಇದೀಯಾ, ನಿಮ್ಮ ಅಪ್ಪಂದ ಏನ್ ಪೊಲೀಸ್ ಠಾಣೆ ಅಂತ ಪ್ರಶ್ನೆ ಮಾಡಿದಾರೆ ಸರ್ ನನಗೆ ಅಂತ ಅವಳು ಹೇಳಿದ್ಲು.
ಬೆಳಗ್ಗೆ ಮಾಡಿ ಅರ್ಜೆಂಟ್
ಅವಳ ಹೇಳಿಕೆಯಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಅಷ್ಟೇ ಅವರನ್ನ ಕರೆತಂದು ಮೇಲಧಿಕಾರಿಗಳ ಆಜ್ಞೆಯನ್ನ ಪಾಲನೆ ಮಾಡ್ತಾ ಇದ್ರು.
ಪೊಲೀಸ್ ಮಹಿಳಾ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಮಾಡಿದ್ರು.
ಒಂದು ವರ್ಷದ ನಂತರ ನೀವು ಮೆಡಿಕಲ್ ಟೆಸ್ಟ್ ಮಾಡ್ತೀರಿ ಅಂತಂದ್ರೆ ಹೇಗಿರಿ?
ಯಾರು ಮಾಡಿದ್ರು
ಏನಂದ್ರ ಅವರು
ನಾವು ಡಾಕ್ಟರ್ಗಳು ಕೂಡ ಮಾತಾಡಿದ್ವಿ, ಇಲ್ಲ ಸರ್ ಒಂದು ವರ್ಷದ ನಂತರ ಪಾಸಿಟಿವ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
ಮುಂದೆ ಏನೈತ್ರಿ ಜೋರಾಗಿ ಮಾತಾಡ.
ಆದ್ರೂ ಕೂಡ ಇವರು ಒತ್ತಡವನ್ನ ಹಾಕ್ತಾ ಇದ್ರು. ರಾತ್ರಿ ಪೂರ್ತಿ ಆ ಹೆಣ್ಣು ಮಗಳನ್ನ ಆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲೇ ಇಟ್ಟಿದ್ದಾರೆ.
ಒಳಗಡೆ
ಸಿಬ್ಬಂದಿಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರಂತೆ.
ನಿಮ್ಗೆ ಮಾತಾಡ
ಏನಂತ, ಅಮ್ಮ ನೀನು ಕೊಟ್ಟಿರ್ತಕ್ಕಂಥ ಎಫ್ I R ಅನ್ನ ವಾಪಸ್ ತಗೋ, ನಿನಗೆ ಸೆಟ್ಲ್ಮೆಂಟ್
ಹಾಂ ರೀ.
ಏನಂದ್ರ ಅವರು?
ಮಾಡಿಸ್ಕೊಡ್ತೀವಿ ಅಂತ ಪ್ರಯತ್ನ ಮಾಡ್ತಾ ಇದ್ರಂತೆ.
ಇದು ಆ್ಯಕ್ಚುಲಿ ಇದು ನಂಬಲ್ಲಿ
ಅಲ್ರಿ ಸಿಬ್ಬಂದಿಗಳೇ, ನೀವು ಸರ್ಕಾರಿ ನೌಕರರು ಅಥವಾ ನೀವು ಯಾರ್ದಾದ್ರೂ ಚಮಚಗಳಾಗಿ ಕೆಲಸ ಮಾಡ್ತಾ ಇದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಂತ ಕರ್ಮಾರಿ,
ಇವತ್ತು
ನೀವು ಅವ್ರ ಹತ್ರ
ಆ ಹೆಣ್ಣು ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯ ಅನ್ಯಾಯವನ್ನ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ?
ಇಲ್ಲ ಸರ್.
ನ್ಯಾಯ ಕೊಡಿಸ್ಬೇಕು ಅಂತ ನಿಮಗೆ ಮನಸ್ಸು ಬರ್ತಾ ಇಲ್ವಾ?
ಫಸ್ಟ್ ಟೈಮ್ ನೀವು
ಇದು ನಂಬರ್
ಮತ್ತೆ ಹೆಣ್ಣು ಮಗಳ ಮೇಲೆ ನೀವು ರಾತ್ರಿ ಪೂರ್ತಿ ಏನಪ್ಪಾ ಅಂತ ಕೇಳಿದ್ರೆ ಪ್ರೆಷರ್ ಆಗ್ತಾ ಇದ್ದೀರಿ ಎಫ್ I R ಅನ್ನ ವಾಪಸ್ ತಗೊಳ್ರಿ ಅಂತ.
ಒಂದ್ಸಲ ಅಲ್ಲಿ ಮಾತಾನ ಇಪ್ಪರ್ಗ ಬರ್ತದ
ಆ ಹೆಣ್ಣು ಮಗಳು ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇತ್ತು, ಏನಾಗ್ತಾ ಇದೆ ಅನ್ನೋದನ್ನ ಪ್ರತಿ ಒಂದು ಅಪ್ಡೇಟ್ ಅನ್ನ ಅವ್ರು ಕೊಟ್ಟಿದ್ದಾಳೆ.
ಮುಂದ
ಅನ್ನ ಮತ್ತ
ಇನ್ನು ಮಧ್ಯಾಹ್ನ ನಾವು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳಿಗೆ ಒಬ್ಬ ಬಕೆಟ್ ಪತ್ರಕರ್ತ ಫೋನ್ ಮಾಡ್ತಾನೆ.
ಅವರು ವಿಜಯಕುಮಾರ್ ಪಾಟೀಲ್
ಒಬ್ಬ ಹಿರಿಯ ಪತ್ರಕರ್ತ ಅನ್ಸ್ಕೊಂಡಿರ್ತಕ್ಕಂಥವನು ಕರೆ ಮಾಡಿ ನನಗೆ ಮಾತನಾಡ್ಲಿಕ್ಕೆ ಹೇಳ್ತಾರೆ, ಸರ್ ಹೋಗ್ಲಿ ಬಿಡಿ ಸರ್, ಅವೆಲ್ಲ ಇಂಥ ಪ್ರಕರಣಗಳು ಸಾಕಷ್ಟು ಆಗ್ತವೆ ಅಂತ ಈ ಪತ್ರಕರ್ತ ಹೇಳ್ತಾನೆ.
ಕೊಟ್ಟಿದ್ದೆ
ನೀನು ಪತ್ರಕರ್ತರ ಸಮುದಾಯಕ್ಕೆ ಕಳಂಕ, ನೀನು ಹೇಳೋದಕ್ಕೆ ನೀನು ಕೇವಲ ಹಿರಿಯ ಪತ್ರಕರ್ತ, ಆದ್ರೆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ನಿನಗೆ ಮನಸ್ಸಿಲ್ಲ.
ಮತ್ತೆ ಏನಾದ್ರು
ನಿನಗೆ ಏನಾದ್ರೂ ಗೊತ್ತಿದೆನಾ ಪ್ರಕರಣದ ಬಗ್ಗೆ?
ಸಂಬಂಧ
ಪ್ರಕರಣ ಮುಚ್ಚ ಹಾಕು ಮುಚ್ಚ ಹಾಕು ಅಂತ ಹೇಳ್ತೀಯ, ನಾಚಿಕೆ ಬರ್ಬೇಕು ನಿನಗೆ.
ಮತ್ತ ಕೇಳೋಕ್
ನಿನ್ನ ಹೆಸರು ಯಾಕೆ ಹೇಳ್ತಾ ಇಲ್ಲ ಅಂತಂದ್ರೆ ನೀನು ನಮ್ಮ ಸಮುದಾಯಕ್ಕೆ ಕಳಂಕ.
ಶಿವಶಂಕರ್
ಕೇವಲ ನೀನು ಹಿರಿಯ ಪತ್ರಕರ್ತ ಹಿರಿಯ ಪತ್ರಕರ್ತ ಅಂತ ಅನ್ಸ್ಕೊಂಡ್ ಬಂದಿದೀಯಾ ಅಂದ್ರೆ ನೀನು ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಇಲ್ಲಿ ತನಕ ಬಂದಿದೀಯಾ, ನೀನು ಹಿರಿಯ ಹಿರಿಯ ಪತ್ರಕರ್ತ ಅನ್ಸ್ಕೊಂಡಿದೀಯಾ ಅಂತ ನನಗನ್ನಿಸ್ತಾ ಇದೆ.
ಮುಂದ ನಾ ಬಿಟ್ಟು ಡೈವರ್ಸ್
ಒಬ್ರು ಯಾರೋ ಹೋರಾಟಗಾರರು ಹೇಳ್ತಿದ್ರು ಈ ಭಾಗದಲ್ಲಿ, ವಿಠಲ್ ಹೇರೂರವ್ರು ಹೇಳ್ತಾ ಇದ್ರು ಈ ಮಾತು.
ನಾ ಕೆಲಸ
ಏನಪ್ಪಾ ಅಂತ ಕೇಳಿದ್ರೆ, ನೀವು ಚಾಕು ಆದ್ರೂ ಆಗಿ ಚೂರಿ ಆದ್ರೂ ಆಗಿ ಚಮಚ ಮಾತ್ರ ಆಗ್ಬೇಡಿ ಅಂತ ಹೇಳ್ತಾ ಇದ್ರು.
ಹೋದ್ರೆ ಏನಾರು ಸರಿಗೆ
ಇಂಥ ಚಮಚಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಇಂಥ ಬಕೆಟ್ ಹಿಡಿಯುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಸರ್ ಹತ್ರ ಮತ್ತೆ ಹೊಸದಾಗಿ ಹೋಗಿ ಹೋದ್ರಿ.
ನೀನು ಪತ್ರಕರ್ತನಾಗಿ ಸಮಾಜದಲ್ಲಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸ್ಬೇಕೇ ಹೊರತು ಬಕೆಟ್ ಇಡುವ ಕೆಲಸವನ್ನ ನೀನು ಮಾಡಬಾರದು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾನೆ.
ಹೋದ್ಮ್ಯಾಗ ಹೋಗಿ ಇದು ಪ್ರಾಬ್ಲಮ್ ಅಂದಾಗ ಹೇಳ್ರಿ. ಮಾಡಿ
ಮತ್ತೊಮ್ಮೆ ಇಂಥ ಧೈರ್ಯವನ್ನ ನೀವು ಪ್ರಕರಣವನ್ನ ಮುಚ್ಚಿ ಹಾಕುವುದಕ್ಕೆ ನೀವು ನಮಗೆ ಕರೆ ಮಾಡಿದ್ರೆ ನಿಮ್ಮ ಮುಖವಾಡವನ್ನ ಖಂಡಿತವಾಗ್ಲೂ ಕೂಡ ಬಿಚ್ಚಿಡ್ತೇವೆ.
ಅಂದ್ರಿ. ಅಂದಾಗ
ಇನ್ನು ಮಧ್ಯಾಹ್ನ ನಾನು ಎರಡು ಮೂರು ಬಾರಿ ಎಸ್ ಪಿ ಅವರಿಗೆ ಕರೆ ಮಾಡ್ತೇನೆ. ಮೇ ಬಿ ಅವರು ಮೀಟಿಂಗ್ ಅಲ್ಲಿ ಇರ್ಬೋದು, ಬಿಸಿ ಇರ್ಬೋದು.
ತಗೋರಿ.
ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಿಬ್ಬಂದಿಗಳಿಗೆ ನನ್ನ ಕರೆಯನ್ನ ಟ್ರಾನ್ಸ್ಫರ್ ಮಾಡ್ತಾರೆ.
ಅವ್ರ ಏನಂದಿಲ್ರಿ ಸರ್,
ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಇಲ್ಲಿರ್ತಕ್ಕಂಥ ವಾತಾವರಣವನ್ನ ಸ್ಪಷ್ಟವಾಗಿ ಹೇಳ್ತಾನೆ, ಸರ್ ಒಂದು ವರ್ಷದ ನಂತರ ಇವರು ಪ್ರಕರಣ ದಾಖಲೆ ಮಾಡಿಕೊಂಡಿದ್ದಾರೆ, ನಾನು ಬೆಳಿಗ್ಗೆ ಸುದ್ದಿ ಮಾಡಿದ್ದೆ, ಆ ಸುದ್ದಿ ಆದ ನಂತರ ಏನಪ್ಪಾ ಅಂತ ಕೇಳಿದ್ರೆ ಈಗ ಪ್ರಕರಣ ದಾಖಲೆ ಮಾಡಿಕೊಂಡಿದ್ದಾರೆ, ಒಂದು ವರ್ಷದ ನಂತರ ಆ ಹೆಣ್ಣು ಮಗಳನ್ನ ಈ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದಾರೆ ಟೆಸ್ಟ್ ಮಾಡೋದಕ್ಕೆ, ಹೇಗ್ ಸರ್ ಇದು ಸಾಧ್ಯ ಅಂತ ಕೇಳಿದೆ.
ಹುಡುಗಿದೇನ್ ಅವ್ರ ಸರ್ ಇಲ್ಲ ಬರಲ್ಲ ಹಂಗಾಗಿ
ಅವರೇ ನನಗೆ ಕೇಳ್ತಾರೆ ವಾಪಸ್, ಹೇಗ್ ಸಾಧ್ಯ ಸರ್ ಒಂದು ವರ್ಷದ ನಂತರ ಮೆಡಿಕಲ್ ಟೆಸ್ಟ್ ಹೆಂಗ್ ಮಾಡ್ತಾರೆ ಸರ್ ಇವರು ಅಂತ.
ಪೂರಾ ಎಫ್ I R ಮಾಡಮ್.
ನಿಮ್ಮ ಸಿಬ್ಬಂದಿಗಳಿಗೆ ಇಷ್ಟೊಂದು ಅನುಮಾನಗಳಿದೆ ಸ್ವಾಮಿ.
ಏನ್ ಹೇಳಿದ್ರು ಮುಂದಿನ ಪ್ರೊಸೆಸ್ಸು?
ಎಸ್ ಪಿ ಅವರು ಯಾಕೆ ಇದು ಈ ಪ್ರಕರಣವನ್ನ ನೀವು ಭೇದಿಸ್ತಾ ಇಲ್ಲ?
ಎಲ್ಲ ಎಲ್ಲ
ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಅದು ಮೇಲಾಗಿ ಮುಂಚೆ ಯಾರು ಅಲ್ಲಿ ಶಿವಶಂಕರ್ ಸಾವು ಅಂತ ಅಧಿಕಾರಿ ಇದ್ರೋ ಅವರ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ತನಿಖೆಯನ್ನ ಮಾಡಬೇಕಿದೆ ಈ ಸಂದರ್ಭದಲ್ಲಿ.
ಆಗ್ತದ
ಇದು ಒಂದೇ ಪ್ರಕರಣ ಅಲ್ಲ, ಇದಕ್ಕೆ ಬಿಟ್ಟು ಬೇರೆ ಬೇರೆ ಪ್ರಕರಣಗಳಿದಾವೆ, ಅವು ಕೂಡ ನಾವು ಸ್ಟಡಿ ಮಾಡಿದ್ದೀವಿ.
ಸರ್. ಅವ್ರು
ನಿಮ್ಗೆ
ಅಲ್ಲಿ ಸಾಕಷ್ಟು ಅನ್ಯಾಯಕ್ಕೊಳಗಾಗಿದ್ದವರು ಇದ್ದಾರೆ.
ಹ್ಮ್
ಮೇಲಾಗಿ ಈ ಶಿವಶಂಕರ್ ಸಾವು ಅವರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಸಿಬ್ಬಂದಿಗಳ ಮೇಲೆಯೂ ಕೂಡ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕಾಗಿದೆ.
ನಾನು ಅಂತ ಇದೀನಿ
ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ನಿಮ್ಮ ಬಳಿಗೆ ಬಂದ್ರೆ, ಪೊಲೀಸ್ ಠಾಣೆಗೆ ಬಂದ್ರೆ, ನಿಮ್ಮ ಸಿಬ್ಬಂದಿಗಳು ಇವ್ರ ಮೇಲೆ ಅನ್ಯಾಯ ಮಾಡಿದ್ರೆ ಮತ್ತೆ ಇವ್ರು ಎಲ್ಲ ಹೋಗ್ಬೇಕು?
ಸಾಧ್ಯ ಇದೆ
ಎಲ್ಲಿ ಹೋಗ್ಬೇಕು? ರಾಷ್ಟ್ರಪತಿಗಳ ಹತ್ರ ಹೋಗ್ಬೇಕಾ?
ನಾನ್ ಕೇಳಿದೀನಿ ಸರ್, ಅದು ಏನದ ನಮ್
ಹ ಮಾನ್ಯ ಗೃಹ ಮಂತ್ರಿಗಳೇ, ಇದು ಕಲ್ಬುರ್ಗಿ ಮಹಿಳಾ ಪೊಲೀಸ್ ಠಾಣೆಯ ಕತೆ ಇದು.
ಎಲ್ಲ
ನಿಮಗೆ ನಾನು ಹಲವು ಬಾರಿ ಮನವಿಯನ್ನ ಮಾಡ್ಕೊಂತಿದ್ದೀನಿ, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸರಿ ಆಗ್ಬೇಕು, ಸಿಬ್ಬಂದಿಗಳ ಪ್ರಮಾಣ ಪುರುಷ ಪುರುಷರ ಪ್ರಮಾಣ ಕಡಿಮೆ ಆಗ್ಬೇಕು, ಮೇಲಾಗಿ ಅಲ್ಲಿರ್ತಕ್ಕಂಥ ಸಿಬ್ಬ ಏನು ಮಹಿಳಾ ಸಿಬ್ಬಂದಿಗಳಿದ್ದಾರೆ ಅವರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಬೇಕು.
ಸರಿ. ಹಂಗಾಗಿ
ಯಾಕೆ ನೀಡಬೇಕು ಅಂದ್ರೆ ಮಹಿಳಾ ಸಮಸ್ಯೆಯನ್ನ ಮಹಿಳೆಯರೇ ಅರ್ಥ ಮಾಡ್ಕೊಳ್ಳಕ್ ಸಾಧ್ಯ ಇದೆ.
ತರಾನು ಹೇಳ್ತೀನಿ ರೀ
ಆದ್ರೂ ಕೂಡ ಇಷ್ಟೊಂದು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ, ಇದಾದ ನಂತರವೂ ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ಇನ್ನೂ ಸಾಕಷ್ಟು ಇತಿಹಾಸಗಳು ಹೊರಗಡೆ ಬರ್ತವೆ. ಇಡೀ ರಾಜ್ಯದ ಜನ ನೋಡ್ಬೇಕು, ಅಂತ ಪರಿಸ್ಥಿತಿ ಬಂದು ಒದಗುತ್ತೆ.
ಆಗಿದೆ ಸರ್.
ಎಫ್ I R ಆಗಿದೆ.
ನೊಂದ ಬೆಂದ ಹೆಣ್ಣು ಮಕ್ಕಳ ಬೆನ್ನೆಲುಬಾಗಿ ನೀವು ನಿಂತಿಲ್ಲ ಅಂತಂದ್ರೆ ನೀವು ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡೋದಕ್ಕೆ ಯೋಗ್ಯರಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ.
ಈಗ ತನಕ ಅವ್ರು ಎಫ್ I R ತಗೊಂಡಿಲ್ಲ.
ಈಗಲಾದರೂ ಎಚ್ಚೆತ್ತುಕೊಂಡು ಮಾನ್ಯ ಎಸ್ ಪಿ ಅವರು ಇಲ್ಲಿರ್ತಕ್ಕಂಥ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಅಲ್ಲಿ ಸಿಬ್ಬಂದಿಗಳು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಈ ಪ್ರಕರಣದಲ್ಲಿ ಯಾಕೆ ಇಷ್ಟೊಂದು ವಿಳಂಬ ಆಯಿತು ಅನ್ನೋದನ್ನ ತನಿಖೆ ಮಾಡಿ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಂಡ್ರೆ ನೀವು
ಮಾಡ್ಮೇಲೆ ಅವ್ರಿಗೆ
ಈಗ
ಜನರಿಗೆ ಒಂದು ಒಳ್ಳೆಯ ಸಂದೇಶ ನೀಡಿದಾಗುತ್ತೆ.
ನ್ಯಾಯ ಕೊಡಿಸ್ಬೇಕು. ಭಾಳ
ಮೇಲಾಗಿ ಮಾನ್ಯ ಗೃಹ ಸಚಿವರು ಇತ್ತ ಗಮನ ಹರಿಸಿ ನೀವು ಕೂಡ ಮಾನಿಟರ್ ಮಾಡಬೇಕಾಗಿದೆ, ವ್ಯವಸ್ಥೆಯನ್ನ ಸರಿಪಡಿಸುವ ಅವಶ್ಯಕತೆ ಇದೆ.
ಅಂದ್ರೆ ಯಾರು ಸಂಬಂಧ ಹೋಗಿಲ್ಲ.
ಈಗಲಾದರೂ ಎಚ್ಚೆತ್ತುಕೊಂಡು ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅಥವಾ ಸುಮ್ಮನೆ ಕೂಡ್ತಾರಾ ಅಂತ ಕಾದು ನೋಡೋಣ.
ಇಲ್ಲ, ಅದಕ್ಕಾಗಿ
ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.
ಕಣ್ಣಿಗೆ ನಿದ್ದೆ.